ಓಂ ಶ್ರೀ ವಾಗ್ದೇವಿಯೈ ನಮಃ. ಕರುಂಬಿತ್ತಿಲ್ ಸಂಗೀತ ಅಭ್ಯಾಸ ಶಿಬಿರ ಸಮಾರೋಪ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನಿಡ್ಲೆ ಕರುಂಬಿತ್ತಿಲ್ ಪ್ರಕೃತಿ ರಮಣೀಯ ಪರಿಸರದಲ್ಲಿ ದೇಶ ವಿದೇಶಗಳ ಶಿಬಿರಾರ್ಥಿಗಳನ್ನು ಒಂದೇ ಸೂರಿನಡಿ ಒಟ್ಟುಗೂಡಿಸಿ ವಿಶ್ವದ ವಿವಿಧ ವಿದ್ವಾಂಸರುಗಳಿಂದ ಸಂಗೀತ ಅಭ್ಯಾಸ ಮಾಡಿಸುವ ಶಿಬಿರ ಕಳೆದ 17ನೇ ತಾರೀಕು ಮೇ 2025ರಿಂದ ಇದೀಗ 25ನೇ ತಾರೀಕು ಮೇ 2025ರಂದು ಸಮಾರೋಪದೊಂದಿಗೆ ಯಶಸ್ವಿಯಾಗಿ ನೆರವೇರಿ. ಸಮಾರೋಪ ಸಮಾರಂಭದಲ್ಲಿ ವಿದ್ವಾನ್ ವಿದ್ಯಾಭೂಷಣ ರವರಿಂದ ಹಾಡುಗಾರಿಕಾ ಕಚೇರಿ ನೆರವೇರುವುದರೊಂದಿಗೆ ಸಮಾರೋಪ ಕಂಡಿತು. ವಿದ್ವಾಂಸ ರಾಜಾರಾವ್ ರವರ ಮೃದಂಗವಾದನ ಅಚ್ಚರಿಯನ್ನು ಉಂಟುಮಾಡಿತ್ತು. ವಿದ್ವಾನ್ ವಿಠ್ಠಲ್ ರಾಮಮೂರ್ತಿಯವರು ಬೆಳ್ಳಿ ಹಬ್ಬ ಸಂಭ್ರಮದ ಸಂದೇಶವನ್ನು SHREE SHANKARA HD ವಾಹಿನಿಯೊಂದಿಗೆ ಹಂಚಿಕೊಂಡರು. ಈ ಸಂದರ್ಭ ವಿವಿಧ ವಿದ್ವಾಂಸರುಗಳು, ಶಿಬಿರಾರ್ಥಿಗಳು, ಪ್ರಾಯೋಜಕರು, ಪರಿಸರದ ನಾಗರಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಓಂ ಸ್ವಸ್ತಿ.
ಪಾದಮಾದತ್ತೆ. ಇನ್ನೊಂದು ಕಾಲು ಭಾಗ ಪಾದಂ ಶಿಷ್ಯ ಸ್ವಮೇಧಯ, ಅದು ಅವನ ಅವಳ ಒಂದು ಆ ಮೇಧಾಶಕ್ತಿಯಿಂದ, ಅವಳ ಪ್ರತಿಭೆಯಿಂದ, ಅವಳ ಬುದ್ಧಿವಂತಿಕೆಯಿಂದ ಅದು ಅವಳಿಗೆ ಅವನಿಗೆ ಲಭ್ಯವಾಗ್ತದೆ. ಸಹಪಾಠಿಗಳಿಂದ ಅವನಿಗೆ ಲಭ್ಯವಾಗ್ತದಂತೆ, ಅವಳಿಗೆ ಲಭ್ಯವಾಗ್ತದೆ. ಈ ಶಿಬಿರ ಅಂತ ಹೇಳಿದರೆ ಅಂತಹ ನೀವೆಲ್ಲ ಸಹಪಾಠಿಗಳು ಸೇರಿಕೊಂಡಿರುವಂತಹ ಒಂದು ಸಂದರ್ಭ. ಇಲ್ಲಿ ನೀವು ತುಂಬ ಕಲಿತೀರಿ, ತುಂಬ ಕಲಿತೀರಿ. ಎಲ್ಲೆಲ್ಲಿಂದಲೂ ಇಲ್ಲಿಗೆ ಬಂದಿದ್ದಾರೆ. ಬಹಳ ದೂರದ ಶ್ರೀಲಂಕೆಯಿಂದ ಕೂಡ ಬಂದಿದ್ದಾರೆ, ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ. ಮೊದಲು ಮೊದಲು ಪ್ರಾಯ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಾತ್ರ ಮಕ್ಕಳು ಸೇರ್ತಾ ಇದ್ದರು ಅಂತ ಕಾಣ್ತದೆ. ಈಗಂತೂ ಇದು ತುಂಬ ಜನಪ್ರಿಯವಾಗಿ ಇನ್ನೊಂದು ದೇಶಕ್ಕೂ ಕೂಡ ಅದು ಪ್ರಭಾವಿತವಾಗಿದೆ ಅಂತಂದರೆ ರಾಮಮೂರ್ತಿಯವರ ಸಾಧನೆ ಬಹಳ ದೊಡ್ಡದು ಅಂತ ಅನಿಸ್ತದೆ ನನಗೆ. ನೀವು ಬಹಳ ಚೆನ್ನಾಗಿ ಕಲಿತಿದ್ದೀರಿ, ಅದನ್ನು ತೋರಿಸಿಕೊಟ್ಟಿದ್ದೀರಿ. ಮುಂದಕ್ಕೂ ಕೂಡ ಈ ಒಂದು ಶಿಬಿರದಲ್ಲಿ ಅದು ಭಾಗವಹಿಸುವಂತೆ ನಿಮ್ಮನ್ನು ಅದು ಪ್ರೇರಿಸಲಿ. ಇದರಿಂದ ಪ್ರೇರಿತರಾಗಿ ಇನ್ನಷ್ಟು ಅದ್ಭುತವಾದಂತಹ ರೀತಿಯಿಂದ ನೀವು ಅದನ್ನು ಕಲಿತು ಪ್ರೌಢರಾಗುವಂತಹ ಉತ್ತಮವಾದಂತಹ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ನೀಡುವಂತಹ, ಕಾರ್ಯಕ್ರಮವನ್ನು ನೀಡುವುದಕ್ಕಿಂತಲೂ ಅದಕ್ಕಿಂತಲೂ ಮುಖ್ಯವಾಗಿ ಒಂದು ಶುದ್ಧವಾದಂತಹ ಒಂದು ಸಂಗೀತವನ್ನು ಕೇಳುವ, ಆಲಿಸುವ, ಅದನ್ನು ಅನುಭವಿಸುವ, ಅಧ್ಯಾತ್ಮದ ರೀತಿಯಲ್ಲಿ ಅದನ್ನು ಉಪಯೋಗ ಪಡಿಸುವಂತಹ ಒಂದು ಪ್ರೇರಣೆಯು ಕೂಡ ನಿಮಗೆ ಇದರಿಂದ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ನಿಮಗೆ ಎಲ್ಲ ರೀತಿಯ ಶ್ರೇಯಸ್ಸುಂಟಾಗಲಿ, ದೇವರು ಒಳ್ಳೆಯದು ಮಾಡಲಿ. ಇದನ್ನು ನಡೆಸಿಕೊಟ್ಟಂತಹ ವಿಠ್ಠಲ ರಾಮಮೂರ್ತಿಯವರು ಮತ್ತು ಅವರ ಎಲ್ಲ ಕುಟುಂಬದ ಸದಸ್ಯರಿಗೆ, ಅವರ ಸಹಕಾರಕ್ಕೆ, ಅಂಥ ಸಹಕಾರ ಇದ್ರೇ ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಶಿಬಿರವನ್ನು ನಡೆಸಲಿಕ್ಕೆ ಅದು ಸಾಧ್ಯವಾಗ್ತದೆ. ಅದನ್ನು ಅವರಿಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಒಂದು ಒಳ್ಳೆಯದನ್ನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಆಶಿಸ್ತೇನೆ. ಇಲ್ಲಿ ಅನೇಕ ವಿದ್ವಾಂಸರೆಲ್ಲ ಸೇರಿದ್ದಾರೆ. ಅವರ ಎದುರಿನಲ್ಲಿ ನೀವೆಲ್ಲ ಹಾಡಿ ಸೈ ಅಂತ ಅನಿಸ್ಕೊಳ್ಬೇಕಾದ್ರೆ ಚೆನ್ನಾಗಿ ಕಲ್ತಿದ್ದೀರಿ, ಕಲಿಸಿದ್ದಾರೆ ಅಂತ ನನಗನ್ನಿಸ್ತದೆ. ದೇವರು ಒಳ್ಳೇದು ಮಾಡಲಿ, ನಿಮಗೆಲ್ಲರೂ ಶ್ರೇಯಸ್ಸ.
ಎಲ್ರಿಗೂ ನಮಸ್ಕಾರ. ನಿಮ್ಮ ದೊಡ್ಡವರ ಆಶೀರ್ವಾದಗಳು, ಸ್ವಾಮೀಜಿಗಳ ಪಕ್ಕದ ಅವರ ಆಶೀರ್ವಾದಗಳು ಬೇಕು. ಮತ್ತು ವಿದ್ವಾನ್ ನಾಗಮುರಳಿ, ಶ್ರೀಭೂಷಣ ರಾಜರು ಇವರ ಪ್ರೀತಿ,
ಅವರು ಕೂಡ ಸ್ವಾಮಿಗಳಾಗಿದ್ದಾರೆ.
ಅವರು ಇವರು ಸ್ವಾಮಿಗಳು, ರಾಜಾರಾವ್ ಸ್ವಾಮಿಗಳು, ಅವರ ಆಶೀರ್ವಾದ ನನಗೆ ಬೇಕು. ಸರಿ, ಅಮ್ಮನ ಆಶೀರ್ವಾದ ಬೇಕು. ಮತ್ತು ರಾಮಮೂರ್ತಿಯ ಕುಟುಂಬದವರ ಆಶೀರ್ವಾದ ನನಗೆ ಬೇಕು. ಅಂದರೆ ಈಗ ನಾನು ಈ ಸಮಾಚಾರ ಹೇಳೋದು ಇವತ್ತಿನ ಸಮಾಚಾರ, ಸರಳ 60, 65 ವರ್ಷ, 70 ವರ್ಷ ಹಿಂದಿನ ಸಮಾಚಾರದಿಂದ ಸ್ವಲ್ಪ ಬರ್ತದೆ, ಹೆಚ್ಚು ಮಾತಾಡೋದಿಲ್ಲ. ಅಂದರೆ ಇವರ ಅಮ್ಮನಿಗೆ ನಾನು ಹೇಳಿಕೊಡುವಾಗ ಈ ಸಂಗೀತ ಇಷ್ಟು ದೊಡ್ಡ ಒಂದು ಅಶ್ವತ್ಥ ಮರ ಆಗ್ತಂದ್ರೆ ನಾನು ಕನಸಲ್ಲಿ ಕೂಡ ನೆನೆಸಿರಲಿಲ್ಲ. ಈಗ ಇವರು ಕುಟುಂಬದಲ್ಲಿ ಒಬ್ಬರು ಕೂಡ ಹಾಡದೇವರೇ ಇಲ್ಲ, ಎಲ್ಲರೂ ಅಮೆರಿಕದಲ್ಲಿದ್ದಾರೆ, ಅಲ್ಲಿದ್ದಾರೆ, ಇಲ್ಲಿ ಸೌತ್ ಕನ್ನಡದಲ್ಲಿದ್ದಾರೆ, ತಮಿಳುನಾಡಿದ್ದು ಎಲ್ಲ ಊರಲ್ಲಿ ಹಾಡೋರಿದ್ದಾರೆ. ಇವರ ಕುಟುಂಬವೇ ಒಳ್ಳೆ ಹೆಸರು ತಗೊಂಡು ಒಳ್ಳೆ ಚೆನ್ನಾಗಿ ಹಾಡೋರು, ಒಳ್ಳೆ ಟೀಚಿಂಗ್. ಈಗ ರಾಮಮೂರ್ತಿಯ ಸಿಸ್ಟರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಪಾಠ ಮಾಡ್ತಾರೆ, ಎಷ್ಟು ಸ್ಟೂಡೆಂಟ್ ಅವರಿಗೆ, ಅಂದರೆ ವೃದ್ಧಿ ಆಗ್ತಾ ಇದೆ. ಅಂದರೆ ಒಂದು ಕಾಯಿ ಬಿದ್ದ ಕೂಡ ಅದರಲ್ಲಿ 100 ಮರ ಆಗ್ತದೆ. ಆ ರೀತಿ ಇವರ ತಾಯಿಯವರು ಎಷ್ಟೋ ಮರಗಳನ್ನು ಮಾಡಿದ್ದಾರೆ. ಅದು ಅವರಿಗೆ ದೇವರು ಕೊಟ್ಟಂಥ ಒಂದು ಕೃಪೆ. ಮತ್ತು ಅವರು ಆಗ ನೆನೆಸಿ ಕೂಡ ನೋಡಿರ್ಲಿಕ್ಕಿಲ್ಲ ಹೀಗೆಲ್ಲ ಆಗ್ತದೆ ಅಂತ ಯಾರು ಇವರ ತಾಯಿಯವರು. ಅದು ಹೇಗೋ ಅವರಿಗೆ ಆ ಒಂದು ಕರುಣೆ, ಪರಮಾತ್ಮನ ಒಂದು ಅನುಗ್ರಹ ಬಂದು ಇಷ್ಟು ಜನರಿಗೆ ಸಂಗೀತ ಹೇಳಿಕೊಡುವ ಹಾಗೆ ಇಷ್ಟು ಮಕ್ಕಳನ್ನ ತಯಾರು ಮಾಡಿ, ಆ ಇನ್ನೊಂದಂದರೆ ಆ ಕುಟುಂಬದವರು ಎಲ್ಲ ಮಕ್ಕಳಿಗೂ ಪ್ರೀತಿಯಲ್ಲಿ ಹೇಳಿಕೊಡ್ತಾ ಇದ್ದಾರೆ. ಕಮರ್ಷಿಯಲ್ ಹೇಳಿಕೊಡೋರು ಇದ್ದಾರೆ, ಪ್ರೀತಿಯಲ್ಲಿ ಹೇಳಿಕೊಡೋರು ಇದ್ದಾರೆ. ತಪ್ಪು ತಿಳ್ಕೊಳ್ಬೇಕಿದ್ರೆ ನಾನು ಯಾರನ್ನು ಕೊರತೆ ಹೇಳೋದಲ್ಲ.
ಪಾಠ ಹೇಳಿಕೊಡುವಾಗ ಇನ್ವಾಲ್ವ್ಮೆಂಟ್ ಹೇಳಿಕೊಡೋದು ಬೇರೆ, ದುಡ್ಡಿಗೆ ಪಾಠ ಹೇಳಿಕೊಡೋದು ಬೇರೆ. 10 ನಿಮಿಷ, 15 ನಿಮಿಷ, 5 ನಿಮಿಷ, ಇಷ್ಟು ಡಾಲರ್, ಇಷ್ಟು ರುಪೀಸ್, ಅದು ಬೇರೆ ಸಮಾಚಾರ. ಅದೆಲ್ಲ ನಾನು ಮಾತಾಡೋದಿಲ್ಲ, ಅದರ ಒಳಗೆ ನಾನು ಹೋಗೋದಿಲ್ಲ, ಅದು ನನಗೆ ಅಗತ್ಯವಿಲ್ಲ ಸಮಾಚಾರ. ಅಂತೂ ಇವರ ಕುಟುಂಬದವರು ಇಲ್ಲ, ನಾನು ಏನು ಹೇಳಲ್ಲ, ನಾನು ಹೇಳಿದ್ದ ಕ್ಷಮಿಸಿಬಿಡಿ. ಸರಿಯಪ್ಪ, ಕ್ಷಮಿಸಿಬಿಟ್ಟು ಬಿಡು, ನಿನಗೆ ಇದೇ ಸಂದರ್ಭ ಸಿಕ್ಕಿದೆ ಈಗ. ಅಂತೂ ರಾಮಮೂರ್ತಿಯವರು, ರಾಮಮೂರ್ತಿ ಅಮ್ಮ, ರಾಮಮೂರ್ತಿ ಕುಟುಂಬದವರಿಗೆ ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಪ್ರೀತಿಯಿಂದಲೇ ಹೇಳಿಕೊಡೋದು. ಅವರು ಎಲ್ರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಮತ್ತು ಈ ಶಿಬಿರಕ್ಕೆ ಬಂದ ಅಷ್ಟು ಮಕ್ಕಳಿಗೂ ನಂದು ಪ್ರೀತಿಯ ನಮಸ್ಕಾರಗಳು. ನಾನು ಒಂದು ಸ್ಟೂಡೆಂಟು, ನಾನು ಗುರುಗಳಲ್ಲ, ಸ್ಟೂಡೆಂಟ್ನ ಒಟ್ಟಿಗೆ ನಾನು ಒಂದು ಎಲ್ಲರೂ ನನ್ನಾಗೆ ನೀವು ಚೆನ್ನಾಗಿ ಕಲಿತು ಇದರಿಂದ ಜಾಸ್ತಿ ಹೆಸರು ತಗೊಳ್ಬೇಕು. ನೋಡಿ, ಸ್ವಾಮಿಗಳು ಇದ್ದಾರೆ ಇಲ್ಲಿ, ಇವರ ಹತ್ರ ನೀವೆಲ್ಲ ಹಾಡಿ ಎಲ್ಲ ಚೆನ್ನಾಗಿ ಹೆಸರು ತಗೊಳ್ಬೇಕು. ದೇವರು ನಿಮಗೆ ಚೆನ್ನಾಗಿ ಆಶೀರ್ವಾದ ಮಾಡಬೇಕು, ಸ್ವಾಮಿಗಳ ಪರಿಪೂರ್ಣ ಆಶೀರ್ವಾದ ಇರಬೇಕು. ರಾಮಮೂರ್ತಿಯವರು ಅವರ ಅಮ್ಮನ ಆಶೀರ್ವಾದ ಎಲ್ರಿಗೂ ಚೆನ್ನಾಗಿರಬೇಕು. ಎಲ್ರಿಗೂ ನಮಸ್ಕಾರ. ಕ್ಷಮಿಸಿ ಬಿಡಿ ಏನಾದರೂ ತಪ್ಪು ಮಾತಾಡಿದ್ರೆ. ರಾಜರವರಿಗೆ ಸ್ಪೆಷಲಾಗಿ ಹೇಳ್ತೇನೆ.
ಸೊ ಇನ್ನೊಮ್ಮೆ ನೀವೆಲ್ಲ
ಬಿಟ್ಟು ಎಲ್ಲ ನೋಟ್ ಮಾಡ್ಕೊಳ್ತಾಳೆ. ಕ್ಲಾಸ್ ಆದಮೇಲೆ ರಾತ್ರಿಲ್ಲ ನಿದ್ದೆ ಮಾಡದೆ ಇವರೆಲ್ಲ 3:30ಗೆ ಮಲಗಿದ್ದಾರೆ ಅಂತ ಕಾಣುತ್ತೆ. ಬಟ್ ಸಂಗೀತದಲ್ಲಿ ನಿದ್ದೆ ಮುಖ್ಯ ಅಲ್ಲ, ಅದು ಒಂದು ಯೋಗ ಹುಚ್ಚು ಇರಬೇಕು, ಸಂಗೀತ ಹುಚ್ಚು ಅಂತ ಮಾತ್ರ ಪರವಾಗಿಲ್ಲ, ಅದು ತುಂಬ ಆ ಥರ. ಅದೇ ಶಿಬಿರ ಅಂದರೆ ಏನಂದರೆ ಎಷ್ಟೋ ಹೇಳಕ್ಕುಂಟು. ಅದು ಒಂದು ಸಲ ನೋಡಿದವರು ನೆಕ್ಸ್ಟ್ ಟೈಮು ಇನ್ನಿಬ್ಬರು ಕರ್ಕೊಂಬರ್ತಾರೆ ಅವ್ರನ್ನ. ಕೂರಿಸಿ ಆ ನೋಟ್ ಮಾಡ್ಕೊಳ್ತಾಳೆ ಕ್ಲಾಸ್ ನಡೀತಿರುವಾಗಲೇ ಅದೆಲ್ಲ ಅನ್ನೋದು ಅದರ ಒಳಗೆ ಕೂಡ ಒಂದಿದೆ. ತುಂಬ ಹುಡುಗರೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಹಾಡಿದ್ದಾರೆ. All the best.
ಒಂದು ಸಣ್ಣ ಬ್ರೇಕ್ ತಗೊಳ್ಳುವ.
ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಗಳನ್ನು ದಯಮಾಡು ದೇವಿ. ವರವ ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಗಳನ್ನು ದಯಮಾಡು ದೇವಿ. ವರವ ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಗಳನ್ನು ದಯ ಮಾಡು ದೇವಿ, ವರವ ಕೊಡು ಎನಗೆ.
DC ಅವರು ಬರುವಾಗ ಹೇಳಿದರು.
ನಮ್ಮ ವಿದ್ಯಾನಿಧಿ ಸಂಗೀತ ವಿದ್ವಾನ್ ಶ್ರೀ ವಿದ್ಯಾಭೂಷಣ್ ಅವರ ಸಂಗೀತ ಕಾರ್ಯಕ್ರಮ ಶುರುವಾಗ್ತದೆ ಈಗ. ದಕ್ಷಿಣ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಮತ್ತು ಪ್ರಪಂಚದಾದ್ಯಂತ ಇವತ್ತು ದೇವರ ನಾಮಗಳು ಅಂತ ಹೇಳಿದರೆ ನಮಗೆ ಮೊದಲನೇ ನೆನಪು ಬರೋದು ನಮಗೆ ವಿದ್ಯಾಭೂಷಣರದ್ದು. ಆ ಥರ ಅದನ್ನು ಪ್ರಚಾರ ಮಾಡಿ ಎಷ್ಟೋ ವರ್ಷಗಳಿಂದ ಹೊಸ ಹೊಸ ಹಾಡುಗಳನ್ನು ಆಯ್ದು ಅದಕ್ಕೆ ರಾಗ ಸಂಯೋಜನೆ ಮಾಡಿ ಅದನ್ನು ಅದರ ಅರ್ಥವನ್ನು ತಿಳ್ಕೊಂಡು ನಮಗೂ ಹೇಳಿ ಅವರು ಇಷ್ಟು ವರ್ಷದಿಂದ ಒಂದು ಈ ದಾಸ ಸಾಹಿತ್ಯವನ್ನು ಹರಡುವುದರಲ್ಲಿ ದೊಡ್ಡ ಮೇರು ಪರ್ವತ ಅಂತ ಹೇಳಬೇಕು. ಸೊ ಇಂಥ ಒಂದು ವಿದ್ವಾಂಸರು ಇವತ್ತು ನಮ್ಮ ಊರಿಗೆ ಬಂದು ನಮ್ಮೆಲ್ಲರಿಗೆ ಆಶೀರ್ವಾದ ಪೂರ್ವಕ ಇವತ್ತೊಂದು ಕಚೇರಿಗೆ ಒಪ್ಪಿಕೊಂಡದ್ದಕ್ಕೆ ನಿಮಗೆ ಧನ್ಯವಾದಗಳು ಮತ್ತು ಸುಸ್ವಾಗತ ಸರ್. ವೈಲಿನಲ್ಲಿ ನನ್ನ ಬಹಳ ಆಪ್ತ ಮಿತ್ರ, ನನ್ನ ತಮ್ಮ ಪ್ರಾದೇಶ್ ಆಚಾರ್ ಬೆಂಗಳೂರಿಂದ ಬಂದಿದ್ದಾರೆ. ಒಂದು ಸಂಗೀತ ವಿದ್ವಾಂಸ ಹೇಗೆ ಇರಬೇಕು ಅಂತ, ಒಂದು ವೇದ ಪಂಡಿತರು ಸಂಗೀತ ವಿದ್ವಾಂಸರು ಹೇಗೆ ಇರಬೇಕು ಅಂತ ಅವರನ್ನು ನೋಡಿ ಕಲ್ತ್ಕೊಳ್ಬೇಕು. ನಾನೇ ಕಲೀಲಿಕ್ಕೆ ಸುಮಾರುಂಟು ಅವರ ಹತ್ರ. ಈ ಕಡೆ ಎಲ್ಲ ಕಚೇರಿಗಳನ್ನು ಆಯೋಜಿಸಿ ಸೌತ್ ಕೆನರಾವನ್ನು ಸಂಗೀತದಲ್ಲಿ ಇನ್ನೂ ಹೆಚ್ಚಿನ ಒಂದು ಲೆವೆಲ್ಗೆ ತಗೊಂಡೋದ್ರಲ್ಲಿ ಪ್ರಾದೇಶಾಚಾರದ ಒಂದು ಮುಖ್ಯ ಶ್ರಮ ಇದೆ. ಅವರಿಗೆ ನಾವು ಸ್ಪೆಷಲಾಗಿ ಅದಕ್ಕೋಸ್ಕರ ಒಂದು ಕ್ಲಾಸ್ ಕೊಡಬೇಕು. ಮೃದಂಗದಲ್ಲಿ ಗುರುಗಳಾದ ಶ್ರೀಮುಷ್ಣಂ ರಾಜಾರಾವ್ ಸರ್ ಇದ್ದಾರೆ, ಅವರಿಗೂ ನಮ್ಮೆಲ್ಲ ದೊಡ್ಡ ಒಂದು ಕರಘೋಷ ಸರ್. ಕಚೇರಿ ಶುರುವಾಗ್ತದೆ. ಇಲ್ಲಿ ಸುಮಾರು ಜಾಗ ಉಂಟು, ಈ ಕಡೆ ಬಂದರೆ ಇಲ್ಲಿ ಸುಮಾರು ಜಾಗ ಉಂಟು. ಅಲ್ಲಿ ಇದ್ದವರಿಗೆ ಬಂದು ಮಳೆಯನ್ನು ಗಮನಿಸದೆ ಕಚೇರಿಯನ್ನು ಜೋರಾಗಿ ಕೇಳಿ ಸಂತೋಷದಿಂದ ಈ ಒಂದು ಸಂದರ್ಭವನ್ನು ನಾವೆಲ್ಲ ಸೆಲೆಬ್ರೇಟ್ ಮಾಡುವಂತ ಕೇಳ್ಕೊಳ್ತಿದ್ದೇನೆ. ನಮಸ್ಕಾರ.
ಜೊಂಪು ಮದನನ ಪೂರ್ಣ ಶಕ್ತಿ ಬೊಂಬೆ, ಜೊಂಪು ಮದನನ ಪೂರ್ಣ ಶಕ್ತಿ ಬೊಂಬೆ, ಒಳ್ಳೆ ಸಂಪಿಗೆಯ ಮುಡಿದಿರುವ ಶಾರದಾಂಬೆ, ಜಂಪು ಮದನನ ಪೂರ್ಣ ಶಕ್ತಿ ಬೊಂಬೆ ಒಳ್ಳೆ ಸಂಪಿಗೆಯ ಮುಡಿದಿರುವ ಶಾರದಾಂಬೆ ವರವ ಕೊಡು ಎನಗೆ ವಾಗ್ದೇವಿ ಚರಣ ಕಮಲಗಳನ್ನು ದಯ ಮಾಡು ದೇವಿ ವರವ ಕೊಡು ಎನಗೆ. ಕಮಲ ಜನುತಿ ಪಾತ್ರ ಪರಿರಾಜಯಾತ್ರ ಕಮಲ ನುತಿ ಪಾತ್ರ ಪರಿರಾಜಯಾತ್ರ ಕಮಲಧರ ಕರ ಕಮಲ ಸಮಪದ ಕಮಲ ಸನ್ನಿಭ ವಿನುತ ಕಂಧರ ಕಮಲ ಸನ್ನಿಭ ಗಂಗಾ ಚರಣ ಸ ಗ ಗ ಸ ನಿ ಸ ಗ ಮ ಗ ಮ ಪ ಗ ಮ ಪ ನಿ ಪ ಮ ಮ ಪ ನಿ ಸ ನಿ ಸ ಗ ಗ ಗ ಸ ನಿ ಸ ಗ ಮ ಗ ಮ ಪ ಗ ಮ ಪ ನಿ ಪ ಮ ಮ ಪ ನಿ ಸ ನಿ ಸ ಸ ಗ ನಿ ಸ ಪ ನಿ ಸ ನಿ ಪ ಮ ಗ ನಿ ಪ ಮ ಗ ಸ ಪ ಮ ಪ ನಿ ರಕ್ಷ ಮಾಂ ರಂಗೇಶ ಆ ರಕ್ಷ ಮಾಂ ರಂಗೇಶ ಮಪನಿ ರಕ್ಷ ಮಾಂ. ಬಲ್ಲವಗಿಲ್ಲಿದೆ ವೈಕುಂಠ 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 ಬಲ್ಲವಗೆಲ್ಲು ಬಲ್ಲವಗೆಲ್ಲು ಶ್ರೀಹರಿ ಪೂಜೆ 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 ಬಲ್ಲವಗಿಲ್ಲಿದೆ ವೈಕುಂಠ ಬಲ್ಲವಗಿಲ್ಲಿದೆ ವೈಕುಂಠ ಬಲ್ಲವಗಿಲ್ಲಿದೆ ಇಲ್ಲಿದೆ ಹರಿ. ಜಾಗರಾದಿಗಳಲ್ಲಿ ವಿಶ್ವಾದಿ ಮೂರುತಿ ಯೋಗಿ ಶ್ರೀಕೃಷ್ಣನೇ ವಿಷಯಂಗಳ. ಜಾಗರಾದಿಗಳಲ್ಲಿ ವಿಶ್ವಾದಿ ಮೂರುತಿ ಯೋಗಿ ಶ್ರೀಕೃಷ್ಣನೇ ವಿಷಯಂಗಳ. ಭೋಗಿ ಪನೆಂಬ ಯೋಗಿಗೆ ಸಹಿತ ಭೋಗಿ ಪನೆಂಬ ಯೋಗಿಗೆ ಸಹಿತ ಭೋಗಗಳೆಲ್ಲ ಯಾಗಗಳೆಂದು ಭೋಗಿ ಪನೆಂಬ ಯೋಗಿಗೆ ವಿಹಿತ ಭೋಗಗಳೆಲ್ಲ ಯಾಗಗಳೆಂದು ಬಲ್ಲವಗಿಲ್ಲಿದೆ ವೈಕುಂಠ ಬಲ್ಲವಗಿಲ್ಲಿದೆ ವೈಕುಂಠ ಬಲ್ಲವಗಿಲ್ಲಿದೆ. ಹರಿಚರಾಚರ ಸರ್ವ ಜಗದ್ಭರಿತ ಮುರಕರನಿದ್ದುದೇ ವೈಕುಂಠ. ಹರಿಚರಾಚರ ಸರ್ವ ಜಗದ್ಭರಿತ ಮುರಹರನಿದ್ದುದೇ ವೈಕುಂಠ. ನರಹರಿಯಲ್ಲಿ ನರಹರಿಯಲ್ಲಿ ನವವಿಧ ಭಕುತಿಯೇ ನರಹರಿಯಲ್ಲಿ ನವವಿಧ ಭಕುತಿಗೆ ಸರಿಸಮವೆಂದಿಗೆ ಇಲ್ಲವೆಂದು ನರಹರಿ ನವವಿಧ ಭಕುತಿಗೆ ಸರಿಸಮವೆಂದಿಗೆ ಇಲ್ಲವೆಂದು ಬಲ್ಲವಗಿಲ್ಲಿದೆ ವೈಕುಂಠ, ಬಲ್ಲವಗಿಲ್ಲಿದೆ ವೈಕುಂಠ, ಬಲ್ಲವಗಿಲ್ಲಿದೆ ಹರಿ ನರಹರಿಯಲ್ಲಿ ನವವಿಧ ಭಕುತಿಗೆ ನರಹರಿಯಲ್ಲಿ ನವವಿಧ ಭಕುತಿಗೆ ನರಹರಿಯಲ್ಲಿ ನವವಿಧ ಭಕುತಿಗೆ ನರಹರಿಯಲ್ಲಿ. ನವವಿಧ ಭಕುತಿಗೆ ನರಹರಿಯಲ್ಲಿ ನವವಿಧ ಭಕುತಿಗೆ ಸರಿಸಮವೆಂದಿಗೆ ಇಲ್ಲವೆಂದು ನರಹರಿಯಲ್ಲಿ ನವವಿಧ ಭಕುತಿಗೆ ನರಹರಿಯಲ್ಲಿ. ನವವಿಧ ಭಕುತಿಗೆ ನರಹರಿಯಲ್ಲಿ ನವವಿಧ ಭಕುತಿಗೆ ನರಹರಿಯಲ್ಲಿ ನವವಿಧ ಭಕುತಿಗೆ ನರಹರಿಯಲ್ಲಿ. ಸರಿಗಮ ರಿಗಮದ ಗಮದ ಸ ಮದ ಸ ಗರಿ ಸದ ಸರಿಗಮದ ನರಹರಿಯಲ್ಲಿ ಗರಿ ಸರಿ the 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 ಮ the ಸ the ಮ ಗರಿ the ಮ the ನರಹರಿಯಲ್ಲಿ.
ರಿ ರಿ ಗರಿ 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 ರಿ the the ರಿ ಗ ಮ ಗ ಗ ಗ ಗ ಮ ಗರಿ the ರಿ ರಿ ಗರಿ the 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 ರಿ ಗರಿ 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 ರಿ the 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 ರಿ ಗರಿ ಗ the ರಿ the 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 ಮ ಗರಿ the ರಿ ಗ ಮ the ನರ ಗರಿಯಲ್ಲಿ ಗ ಮ ಗ ಗ ಗ ಗ ಗ ಮ ಗ ರಿ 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 ಗರಿ the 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 ರಿ ಗ ಮ ಗ ರಿ the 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 ರಿ ಗ ರಿ ರಿ the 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 ರಿ ಗ ರಿ ಗ ದ ರಿ the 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 ಮ the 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 ರಿ the the ಚಿತ್ತ ಗ ರಿ the the ಮ ರಿ the the ಮ ಗ ಸ the ಮ ಗ ರಿ ರಿ the the ರಿ the the ಮ ಗ ಸ the ಮ ಗ ರಿ ಮ ಗ ರಿ the the ಗ ರಿ ಗ ರಿ the the ಮ ರಿ the the ಮ ಗ ಸ ರಿ ದ ಮ ದ ನ ರ ಗ ರಿ ಎಲ್ಲಿ ನವವಿಧ ಭಕುತಿಲೆ ಸರಿಸಮವೆಂದಿಗೆ ಇಲ್ಲವೆಂದು ಬಲ್ಲವಗಿಲ್ಲಿದೆ ವೈಕುಂಠ, ಬಲ್ಲವಗಿಲ್ಲಿದೆ ವೈಕುಂಠ, ಬಲ್ಲವಗಿಲ್ಲಿದೆ ಇಲ್ಲಿದೆ ವೈಕುಂಠ.
1999ರಲ್ಲಿ ಶಿಬಿರ ಶುರು ಮಾಡಿ ಈ ವರ್ಷ 2025ರಲ್ಲಿ ನಮ್ಮದು 25ನೇ ವರ್ಷ ಶಿಬಿರ ಆಚರಿಸ್ತಾ ಇದ್ದೇವೆ. ಮಧ್ಯದಲ್ಲಿ ಒಂದು ವರ್ಷ ಕೊರೋನಾದಿಂದ ಮಾಡಿರಲಿಲ್ಲ. ಈ ಶಿಬಿರ ನಮ್ಮ ಮನೆಯ ಪೂಜೆಯಿಂದ ಶುರುವಾಗಿ ಹಾಗೆ ಸಣ್ಣ ಮಟ್ಟದಲ್ಲಿ ವಿದ್ಯಾರ್ಥಿಗಳನ್ನು ಕರೆದು ಆಮೇಲೆ ದೊಡ್ಡ ದೊಡ್ಡ ವಿದ್ವಾಂಸರು ಬರಲಿಕ್ಕೆ ಶುರುವಾಗುವಾಗ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಇಲ್ಲಿ ಬಂದು ಕಚೇರಿ ಮಾಡೋದು, ಹೇಳಿಕೊಡೋದು ಶುರುವಾದಾಗ ವಿದ್ಯಾರ್ಥಿಗಳು ಜಾಸ್ತಿ ಬಂದು ಈಗ ಸಾಮಾನ್ಯ 250ರಿಂದ 300 ಮಕ್ಕಳು ಇಲ್ಲಿ ಬಂದು ಕಲಿಯುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ನಮ್ಮ ಮೇಲೆ ಪ್ರೀತಿಯಿಂದ ವರ್ಷ ವರ್ಷ ಕರೆದ ತಕ್ಷಣ ಕೆಲವರು ಕರೆಯದೆಯೇ ಸ್ವ ಆಹ್ವಾನ ಮಾಡಿಕೊಂಡು ಬಂದು ಇಲ್ಲಿ ವಿದ್ಯಾರ್ಥಿಗಳಿಗೆ ಹೇಳಿಕೊಡುವ ವಿಧಾನ, ಕಚೇರಿ ನಡೆಯುವ ವಿಧಾನ. ಅದಕ್ಕೆ ಕಾರಣ ಏನಂದರೆ ಇಲ್ಲಿ ಬರುವ ವಿದ್ಯಾರ್ಥಿಗಳು ತುಂಬ ಫೋಕಸ್ಡ್, ಡೆಡಿಕೇಟೆಡ್ ವಿದ್ಯಾರ್ಥಿಗಳು ಮಾತ್ರ ಬರೋದು. ಶುರುವಾಗುವಾಗ ಬರೀ ವಿಲೇಜಿನಿಂದ ಬಂದವರು 1999ನೇ ಇಸ್ವಿಯಲ್ಲಿ ಮನೆಯ ಪೂಜೆ ಜೊತೆಗೆ ನನ್ನ ತಂಗಿ ರಾಜೇಶ್ವರಿ ಮತ್ತು ಅವರ ಸ್ಟೂಡೆಂಟ್ಸ್ಗಳನ್ನಿಟ್ಟುಕೊಂಡು ಇಲ್ಲಿ ಶಿಬಿರ ಶುರು ಮಾಡಿದ್ವಿ. ಶಿಬಿರ ಅಂತಲ್ಲ, ದೇವರ ಪೂಜೆ ಆಗುವಾಗ ಒಂದು ಹಾಡುವ ಹಾಗೆ. ಆಮೇಲೆ 2000ದಿಂದ ನನ್ನ ಜೊತೆ ಬಂದ ಆರ್ಟಿಸ್ಟ್ಗಳನ್ನು ಕರ್ಕೊಂಬಂದು ಒಂದು ದಿನದ ಸಂಗೀತ ಕಚೇರಿ ಇಟ್ಟುಕೊಂಡು ರಾಜೇಶ್ವರಿ ಸ್ಟೂಡೆಂಟ್ಸ್ಗಳಿಗೆಲ್ಲ ಪಾಠ ಹೇಳಿಕೊಡುವ ಹಾಗೆ ಒಂದು ಕಾರ್ಯಕ್ರಮ ಹಮ್ಮಿಸ್ಕೊಂಡ್ವಿ. 3-4 ವರ್ಷ ಆದಮೇಲೆ ಎಲ್ಲ ಆರ್ಟಿಸ್ಟ್ಗಳು ಬರಲಿಕ್ಕೆ ಶುರು ಮಾಡುವಾಗ ಒಂದು ದಿನದ್ದದ್ದು 2 ದಿನ ಆಯಿತು. 10 ಜನ ಇರೋದು 20, 40, 80 ಅಂತ ಆ ಥರ ಬೆಳೀತಾ ಹೋಯಿತು. ಇದಕ್ಕೆ ಮುಖ್ಯ ಕಾರಣ ಅಂದರೆ ಒಂದು ಡೆಡಿಕೇಟೆಡ್ ಸ್ಟೂಡೆಂಟ್ಸ್ ಬಂದು ಶಿಬಿರದಲ್ಲಿ ಪಾಲ್ಗೊಳ್ಳೋದು, ಇನ್ನೊಂದು ದೊಡ್ಡ ದೊಡ್ಡ ಕಲಾವಿದರು Balamurali Krishna, Umayalpuram Sivaraman, M Chandrasekharan, V V Subrahmanyam, ಮತ್ತು ತುಂಬ star artist Bombay Jayashri, Abhishek Raghuram, T M Krishna, Neyveli Santhanagopalan, Vijay Shiva, Soumya ಅಂಥವರೆಲ್ಲ ಇಲ್ಲಿ ಬಂದದ್ರಿಂದ ಇಲ್ಲಿದ್ದೊಂದು ಪ್ರಾಮುಖ್ಯತೆಯೇ ಹೆಚ್ಚು ಹೋಯಿತು. ಇಲ್ಲಿ ಈಗ ಸಾಮಾನ್ಯ 300 ವಿದ್ಯಾರ್ಥಿಗಳು ಬಂದು ಶಿಬಿರದಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ಹೇಳಿಕೊಡುವ ಇದೊಂದು ಪ್ಲ್ಯಾಟ್ಫಾರ್ಮ್ ಥರ. ಇಲ್ಲಿ ಹೇಳಿಕೊಡುವ ಗುರುಗಳು ಅಥವಾ ಶಿಷ್ಯರು ಅವ್ರ ನೇರ ಸಂಪರ್ಕ ಏನಿರುವುದಿಲ್ಲ. ಆದರೆ ಅವರು ಬಂದು ಇಲ್ಲಿ ಗುರುಗಳು ಬಂದು ಹೇಳ್ಕೊಡ್ತಾರೆ, ಶಿಷ್ಯರೆಲ್ಲ ಕಲಿತಾರೆ, ಅವರು ಬೇರೆ ಗುರುಗಳ ಹತ್ರ ಕಲಿತುಕೊಂಡು ಅದನ್ನು ವೃದ್ಧಿ ಮಾಡ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಸೇರಿ 4, 5 ಅಥವಾ 6 ದಿನ ಇರುವ ಈ ಶಿಬಿರದಲ್ಲಿ ಎಲ್ಲರೊಂದು ಒಗ್ಗೂಡುವಿಕೆಯಿಂದ ಶೇರಿಂಗ್ ಆ್ಯಂಡ್ ಕ್ಯಾರಿಂಗ್ ಇನ್ನೊಬ್ಬರಿಗೆ, ಯಾಕೆಂದರೆ ಸ್ವಲ್ಪನೇ ಇಲ್ಲಿನ ವ್ಯವಸ್ಥೆಗಳು, ಆ ವ್ಯವಸ್ಥೆಯಲ್ಲಿ ಸಂತೋಷವಾಗಿರುವುದು. ಆಮೇಲೆ ನಮ್ಮದೇನೆಂದರೆ ಲರ್ನಿಂಗ್ ಆ್ಯಂಡ್ ಇನ್ಸ್ಪೈರಿಂಗ್, ನಾವು ಕಲಿಯುವುದು, ಕಲಿಯುವವರಿಗೂ ಇನ್ಸ್ಪೈರ್ ಮಾಡಬೇಕು ಅಂತ ಹೇಳುವ ಆಸೆಯಿಂದ ಇದನ್ನು ನಡೆಸ್ಕೊಳ್ತಾ ಬರ್ತೇವೆ. ಈ 25 ವರ್ಷದ ಸಂದರ್ಭದಲ್ಲಿ ನಾನು ಮುಖ್ಯವಾಗಿ thanks ಹೇಳಬೇಕಾದಂಥದ್ದಂದರೆ ನಮ್ಮ ಎಲ್ಲ ನಮ್ಮ ಜೊತೆ ಕೈ ಜೋಡಿಸಿದ ನಮ್ಮ ಫ್ರೆಂಡ್ಸ್ಗಳು, ಆಮೇಲೆ ನಮ್ಮ ಅಡಿಗೆಯವರು ಇಷ್ಟು ಚೆಂದ ಮಾಡಿ ಬಡಿಸಿ, ಚಪ್ಪರದವರು, ಆಮೇಲೆ ಸೌಂಡ್ ಸಿಸ್ಟಮ್ನವರು, ಆರ್ಟಿಸ್ಟ್ಗಳು, ಬಂದ ವಿದ್ಯಾರ್ಥಿಗಳು, ಅವರನ್ನು ಕಳಿಸಿದ ಗುರುಗಳು, ಅವರ ಹೆತ್ತವರು, ಇವರೆಲ್ಲರಿಗೂ ನಾವು thanks ಹೇಳಬೇಕು. ಇದು ಒಬ್ಬರು ಮಾಡುವಂಥ ಕೆಲಸ ಅಲ್ಲ. ಹೆಸರು ವಿಠಲ್ ರಾಮಮೂರ್ತಿ ಅಥವಾ ಕರಂಬಿತ್ತಲ್ ಮನೆ ಅಂತ ಉಂಟಷ್ಟೇ ಅಲ್ಲದೆ ಇದರ ಹಿಂದ್ಗಡೆ ಒಂದು ದೊಡ್ಡ ಫೋರ್ಸೇ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳ್ತೇನೆ. ಶಂಕರ ಟಿವಿಯವರು ಬಂದು ವರ್ಷ ವರ್ಷ ನಮ್ಮನ್ನು ರೆಕಾರ್ಡ್ ಮಾಡಿ ಪ್ರಚಾರ ಕೊಡ್ತಿದ್ದಾರೆ. ಅವರಿಗೆ, ಬೆಂಡೆಯವರಿಗೂ ನನ್ನ ಒಂದು ನಮಸ್ಕಾರ ಈ ಸಂದರ್ಭದಲ್ಲಿ ಹೇಳಿಕೊಂಡು ನಮ್ಮ ಮಾತು ಮುಗಿಸ್ತೇನೆ. Thank you very much.